Hello friends, welcome to Bharati's Hobby. ಸ್ನೇಹಿತರೆ, ಬೇಸಿಗೆ ದಣಿವನ್ನು ಆರಿಸಿಕೊಳ್ಳಿಕ್ಕೆ ನಾವು ತಂಪು ಪಾನೀಯಗಳ ಮೊರೆ ಹೋಗ್ತಾ ಇದ್ದೇವೆ ಅಲ್ವೇ? ನೋಡಿ, ನಮ್ಮೆಲ್ಲರ ಮನೆಯ ಬಾಗಿಲಲ್ಲೇ ಇದೆ. ದೇಹ ಮತ್ತು ಮನಸ್ಸಿಗೆರಡಕ್ಕೂ ಖುಷಿ ನೀಡುವ ಈ ತಂಪು ಪಾನೀಯವನ್ನು ನೀವೇ ತಯಾರಿಸಿ. ಪ್ರತಿದಿನ ಇದನ್ನು ತಯಾರಿಸಿ ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಬೇಕೆನಿಸಿದಾವಾಗೆಲ್ಲ ಕುಡಿಬಹುದು, ಬಂದವರಿಗೆಲ್ಲ ಕೊಡಬಹುದು. ಪ್ರತಿ ವರ್ಷ ನಾನು ಇದನ್ನು ಹೇಳ್ತಾ ಬಂದಿದ್ದೇನೆ. ಇದು ನಿಮ್ಮ ದೇಹದ ಉಷ್ಣತೆಯನ್ನು ಕೂಡ ಕಡಿಮೆ ಮಾಡುತ್ತೆ. ನೋಡಿ ಫ್ರೆಂಡ್ಸ್, ಪ್ರಕೃತಿ ಮನುಷ್ಯನಿಗೆ ಎಷ್ಟು ನೆರವಾಗುತ್ತದೆ ಅಂದರೆ, ಈ ಬೇಸಿಗೆಯಲ್ಲಿ ಹೂಗಳು ಹೆಚ್ಚು, ಹಾಗೆ ಹಣ್ಣುಗಳು ಕೂಡ ಹೆಚ್ಚು. ನೋಡಿ, ನಮ್ಮ ಮನೆಯಲ್ಲಿ ದೇವರಿಗೆ ಇಟ್ಟು ಉಳಿದಿದ್ದ ಹೂಗಳನ್ನು ನಾನೀಗ ತೆಗೆದುಕೊಂಡಿದ್ದೇನೆ. ಈ ರೀತಿಯ ಕಾಟು ದಾಸವಾಳದ ಹೂಗಳಾದರೆ ತುಂಬ ಒಳ್ಳೆಯದು. ನೀವು ನರ್ಸರಿಯಿಂದ ತಂದು ನೆಟ್ಟಿದ ಗಿಡದ ಹೂಗಳಾದರೂ ಪರವಾಗಿಲ್ಲ, ಆದರೆ ಅವುಗಳಿಂದ ಸ್ವಲ್ಪ ಲೋಳೆ ಆಗುತ್ತೆ ಅಷ್ಟೇ. ನೋಡಿ, ಹೂಗಳೆಲ್ಲ ಮಧ್ಯದಲ್ಲಿ ಹುಳ ಮತ್ತು ಇರುವೆಗಳಿರ್ಬೋದು. ಸೊ ಅದಕ್ಕಾಗಿ ನೋಡಿ, ಪೆಟಲ್ಸ್ಗಳನ್ನು ಸರಿಯಾಗಿ ಬಿಚ್ಚಿ ತೆಗೆದಿಟ್ಕೊಳ್ಳಿ. ಈಗ ನೋಡಿ, ಒಂದು 2-3 ಗ್ಲಾಸು ನೀರನ್ನು ನಾನು ಕುದಿಯಲಿಕ್ಕಿಟ್ಟಿದ್ದೇನೆ. ನೋಡಿ, ಈ ಪೆಟಲ್ಸ್ಗಳನ್ನು ಈಗ ನೀರಿಗೆ ಸೇರಿಸ್ತಾ ಇದ್ದೇನೆ. ಇವುಗಳನ್ನು ಸ್ವಲ್ಪ ಈಗ ಚಮಚದಿಂದ ಕೆಳಗಡೆ ಅಂದರೆ ನೀರಿಗೆ ಸೇರುವ ಹಾಗೆ ಮಾಡಿ. ಆನಂತರ ಸ್ಟವನ್ನು ಲೋ ಫ್ಲೇಮ್ನಲ್ಲಿಟ್ಟು ಪಾತ್ರೆಯನ್ನು ಮುಚ್ಚಿಡಿ. ನೋಡಿ, ಈಗ ಹೂಗಳೆಲ್ಲ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಹೀಗೆ ಒಮ್ಮೆ ಕುದಿ ಬಂದ ಕೂಡಲೇ ನೋಡಿ, ಸ್ಟವನ್ನು ಆಫ್ ಮಾಡಿ ಹಾಗೆ ಮುಚ್ಚಿಟ್ಬಿಡಿ. ನೋಡಿ, ಆನಂತರ ಬಿಸಿ ಆರಿದ ಮೇಲೆ ಫಿಲ್ಟ್ರ್ ಮಾಡಿ. ನೋಡಿ, ಈಗ ಹೂವಿನ ಪೆಟಲ್ಸ್ಗಳನ್ನು ತೆಗೆದುಹಾಕ್ತಾ ಇದ್ದೇನೆ. ಇದಾದ ನಂತರ ನೋಡಿ, ಒಂದು ಲೆಮನನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನು ಇಲ್ಲಿ ಹಿಂಡಿ ರಸ ಹಾಕ್ತಾ ಇದ್ದೇನೆ. ನೋಡಿ, ನೀವು ಇಲ್ಲಿ ಫಿಲ್ಟರ್ ಪಾತ್ರೆಯನ್ನು ಇಟ್ಟಿರುವುದರಿಂದ ಅದರಲ್ಲಿ ಬೀಜ ಬೀಳುವುದಿಲ್ಲ. ನೋಡಿ, ಈಗ ಕಣ್ಮನ ಸೆಳೆಯುವ ಜ್ಯೂಸ್ ರೆಡಿ ಆಯಿತು.
ಇದಕ್ಕೀಗ ಜಜ್ಜಿದ 1 ಸ್ಪೂನ್ ಶುಂಠಿಯನ್ನು ಹಾಕಿ, ಹಾಗೆ ಚಿಟಿಕೆ ಉಪ್ಪನ್ನು ಕೂಡ ಸೇರಿಸಿ. ಆನಂತರ ನೋಡಿ, ರುಚಿಗೆ ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಇದು ಹೋಮ್ ಮೇಡ್ ಜ್ಯೂಸ್ ಆಗಿರೋದ್ರಿಂದ ನೀವಿಲ್ಲಿ ಸಕ್ಕರೆ ಸೇರಿಸಬೇಡಿ, ಬೆಲ್ಲವನ್ನೇ ಸೇರಿಸ್ಕೊಳ್ಳಿ, ದೇಹಕ್ಕೆ ತುಂಬ ಒಳ್ಳೆಯದು. ಓಕೆ, ಬೇಸಿಗೆಯಲ್ಲಿ ತಂಪಾದ ಪಾನೀಯ ಮನಸ್ಸಿಗೆ ತುಂಬ ಹಿತ ಕೊಡುತ್ತೆ ಅಲ್ವೇ? ಸೊ ಅದಕ್ಕಾಗಿ ನೋಡಿ, ಈಗ ನಾನು ಗ್ಲಾಸ್ ಬೌಲ್ನಲ್ಲಿದ್ದನ್ನು ಸ್ಟೀಲ್ ಬೌಲ್ಗೆ ವರ್ಗಾಯಿಸ್ತಾ ಇದ್ದೇನೆ. ಯಾಕೆಂದರೆ ಇದನ್ನು ಈಗ ಫ್ರಿಜ್ನಲ್ಲಿ ಇಡಲಿಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ಸುಮಾರು 1 ಅವರ್ ಫ್ರಿಜ್ನಲ್ಲಿ ಇಟ್ಟಾದ ನಂತರ ನೋಡಿ, ಫ್ರಿಜ್ನಿಂದ ತೆಗೆದು ಗ್ಲಾಸಿಗೆ ಬಗ್ಗಿಸಿ ಕುಡಿಯಿರಿ, ಸ್ವರ್ಗಕ್ಕೆ ಮೂರೇ ಗೇಣು. ಸ್ನೇಹಿತರೆ, ಈ ಜ್ಯೂಸನ್ನು ಪ್ರತಿಯೊಬ್ಬರೂ ಈ ಬೇಸಿಗೆಯಲ್ಲಿ ಮಾಡಿ ಕುಡಿಯಿರಿ. ಕೃತ್ರಿಮ ಪಾನೀಯಗಳನ್ನು ಕುಡಿದು ಆರೋಗ್ಯವನ್ನು ಕೆಡಿಸಿಕೊಳ್ಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಖಂಡಿತ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ.